ಹಾಲು ಕಾಯ್ಸಕ್ಕಿಟ್ಟನಿ, ಕಾಯ್ಲಿ ಹಾಲು ಕಾಯ್ಲಿ. ಏನು ಮಾಡ್ಬೇಕು ಏನೋ, ತಲೆ ನೋವು ಹೊಡ್ಬಲ್ದಾಗೈತಿ. ಅಕ್ಕ, ಏನು ಮಾಡಕತ್ತಿ? ಅಯ್ಯ ಬಾ ಸುಮ್ಮ, ಏನೂ ಇಲ್ಲ, ಹಾಲು ಕಾಯಕಿಟ್ಟಿದ್ದೆ. ಏನು ಕೆಲಸ ಮಾಡೋದ ಏನ, ಅದಕ್ಕೆ ನೀನು ಬರಲಿ ಹೊರಗಿಂದ ಹೇಳಿ ಕೂತಿದ್ದೆ. ಅಯ್ಯ ಹೌದಾ ಅಕ್ಕ, ನಾನು ಹಿಂದ್ಗಡೆಗೆ ಅಷ್ಟು ಪಾತ್ರಿನ ಗುಡ್ಡಿ ಹಾಕಿ ಬರಕ್ಕೆ ಹೋಗಿದ್ದು ನೋಡು. ಹೌದಾ, ತೊಳೆದ್ರ ಆತು ಬಾ. ಒಂದು ಗಳಿಗೆ ಕುತ್ಕೊನ, ಏನು ದಿನ ಬೇಸರ, ಅದೇ ಮಾಡಿದ್ದೆ ಮಾಡಿ ಕೆಲಸ ಮಾಡಿ ಮಾಡಿ ಬೇಸರಾಗೈತಿ. ಹುಡುಗರು ಶಾಲೆಗೆ ಹೋಗ್ಯಾವ, ಇವರು ಎಲ್ಲರೂ ಹೋದರು, ಮನೆ ಖಾಲಿ ಖಾಲಿ. ಅಂದಂಗೆ ನಾಗಣ್ಣರ ಎತ್ತಾಗ ಹೋದ್ರು? ಈಗೇನಕ್ಕ ಇನ್ನು ಬ್ಯಾಸಿಗೆ ಶುರುವಾತಲ್ಲ, ಹೊಲ್ದಾಗ ಏನೈತಿ ನೀರು ಅಷ್ಟು ಕಷ್ಟ. ಅದ ಟ್ಯಾಕ್ಟ್ರಿ ನೇಗಿಲು ಹೊಡ್ಯಕ್ಕೆ ಏನೋ ಹೇಳ್ತಿದ್ದೆ ಅಂದ್ರೆ ಕಡೆಗೆ ಅಲ್ಲೇ ಯಾರು ಸಿಕ್ಕರೆ ಬೇನ್ ಕಟ್ಟಿ ಕೆಳಗೆ ಸುದ್ದಿ ಹೇಳ್ಕೊಂಡು ಕುತ್ಕೊಂತಾರೆ. ಹ್ಞೂ ಹಾಂ, ಪಾಪ ಅವಂಗ ಮನ್ಯಾಗ ಬೇಸರ ಬಾ. ಕೆಲಸ ಇದ್ರೆ ಕೆಲಸದ ಮೇಲೆ ಇರ್ತಾನೆ, ಬಿಸಿಲಿಂದಾಗರ ಆರಾಮಿರ್ವಲ್ಲಕ್ಕ. ಹೌದೇ, ಯಾಕಾದ್ರೆ ಮಾವರಿಗೆ ನೋಡು ಬಿಡುಗಡೆನೇ ಇಲ್ಲ ಪಾಪ, ರಜೆನೇ ಇಲ್ಲ. ಹಾಂ, ದಿನಾ ಕೆಲಸ ಇಲ್ಲ ಅವ್ರದ್ದು. 3 ದಿನ ಚಿಬಾನ ಎರಡಲ್ಲಿ ಕೂತ್ಕೊಂಡು ಕೆಲಸ ಮಾಡೋರ್ದು. ಪಾಪ ಬಿಡಕ್ಕ, ಎರಡಲ್ಲಿ ಅಂದ್ರೆ ಕೆಲಸ ಇರ್ತೈತಿಲ್ಲ ಅವ್ರಿಗೆ. ಏನವ ನಿಮ್ಮ ಮಾವರು ಬಿಟ್ಟು ಕೊಡೋಕೆಲ್ಲ ನೀ. ಹೌದು ಮತ್ತು, ನೀ ಹಂಗೆ ನಿನ್ನ ಮೈದನ ಪರವಾಗಿದ್ದಿ ನೋಡಂಗೆ ನಾನು ನಮ್ಮ ಮಾವರ ಪರವಾಗಿದ್ದೀನಿ. ಹೌದಕ್ಕ, ಅತ್ತಿಯರು ಎಲ್ಲಿ ಹೋಗ್ಯಾರ ಏನ ನೀ? ಅವ್ರ ಮನ್ಯಾಗ ಒಂದು ಸ್ವಲ್ಪ ಹೊತ್ತು ಇಲ್ಲ ಅಂತಂದ್ರೆ ಮನೆ ಬಣ ಬಣ ಅಂತತವ. ಹಾಂ ಹೌದು, ಯಾವಾಗಲೂ ಮಾತಾಡ್ತಿರ್ತಾರೆ ನೋಡು. ಆ ಕೆಲಸ ಆತೇನವ ಸುಮ, ಕೆಲಸನ ಆತೇನವ ಸವಿತಾ, ಅದು ಮಾಡಿದರೆ ಇದು ಮಾಡಿದರೆ ಅಂತ ಹೇಳ್ಕೊತಾನೆ ಇರ್ತಾರೆ ಕೂತ್ಕೊಂಡು. ಹಾಗಾಗಿ ಬೇಸರ ಅನ್ಸೋದಿಲ್ಲ. ಅವ ಮನ್ಯಾಗ ಮಾತಾಡೋರಿಲ್ಲ ಅಂದ ಕೂಡಲೇ ಏನೋ ಕಳ್ಕೊಂಡಂಗೆ ಆಕೈತವ. ಹೌದು ನೋಡ ಅಕ್ಕ. ಏನು ಮಾಡೋಣಕ್ಕ ಅಡ್ಗಿಗೆ? ಮುಂಜಾನೆ ತಿಂಡಿ ಅಂತ್ರಕ್ಕ ಮುಗಿದು ಹೋತ, ಎಲ್ಲರೂ ತಿಂದು ತಿಂದು ಹೋಗಿದಾರ. ಈಗ ಮಧ್ಯಾಹ್ನಕ್ಕೆ ಏನು ಮಾಡೋಣ? ಅದ ನೋಡು, ತಲೆ ಬೇಸರ ಆಗೈತಿ, ಏನು ಮಾಡ್ಬೇಕು ಹೇಳಿ. ತಡಿವ, ಮತ್ತು ಹಾಲು ಉಕ್ಕು ಹೋದಿತ್ತು ಬಸ್ ಅಂತ. ತಗೋಯಕ್ಕ, ಈಗರ ಸಣ್ಣ ಮ್ಯಾಲೆ ಬಂದೈತಿ. ಕಾಯಿಲೆ ಚಲೋ ಕೆನೆ ಕಟ್ಲಿ. ಇವತ್ತಂತೂ ಸೆಕಿ ಭಯಂಕರ ಐತಲ್ಲ ಅಕ್ಕ. ನಿನ್ನೆ ಮೊನ್ನೆ ಮಾಡಾದಂಗೆ ಆಗಿತ್ತು. ಮಜ್ಜಿಗೆ ಕೊಡ್ಲೇಕ, ಕುಡಿತೀಯ? ಹ್ಞೂ ಕೊಡುವ. ಆ ಅತ್ತಿಯರು ಬಂದ್ರೆ ಅವ್ರಿಗೂ ಕೊಟ್ಬಿಡ ಸುಮ್ಮ. ತಗೋರಿ ಅಕ್ಕ. ಖರೆ ನೀ ಮಾಡೋ ಮಜ್ಜಿಗೆ ನಂಗೆ ಭಾಳ ಇಷ್ಟ ನೋಡು, ಮಸ್ತ್ ಮಾಡ್ತೀನಿ ಮಜ್ಜಿಗೆನ. ಹಾಂ ಹೌದಾ ಅಕ್ಕ, ಏನೋ ಹಂಗೆ ಅಂದಾಜು ಮೇಲೆ ಹಾಕಿರ್ತಾನವ. ನಾವು ಕಾಲೇಜ್ಗೆ ಹೋಗಿದ್ವಿ ನೋಡು, ಆವಾಗ ಅಲ್ಲೊಂದು ಇದಿತ್ತು, ಮಜ್ಜಿಗೆ ಮಾರ್ತಿದ್ರು ಒಬ್ರು ಬಿಸ್ಲಾಗ ಲಸ್ಸಿ ಮಜ್ಜಿಗೆ ಎಲ್ಲ. ಅವರು ಹಿಂಗೆ ಮಾಖಾರು ಏನೇನು ಹಾಕ್ತೀರಿ ಅಂತ ಕೇಳಿದಾಗ ಹೇಳಿದ್ರು, ಅದು ನೆನಪಿಟ್ಕೊಂಡು ಹಾಕಿದ್ದೆ ನೋಡು. ಖರೆ ಕುಡಿಯೋಕೆ ರುಚಿ ಯಾಕೋ. ಹಾಂ ಅದೇ SGM college ಹೋದಲ್ಲಿ ನೀವು ಬರ್ತಿದ್ದು. ಹ್ಞೂ ಅಲ್ಲಿ ಮುಂದೆ ರೋಡ್ನ್ಯಾಗ ಕಾರ್ನರ್ನ್ಯಾಗ ಮಾರ್ತಿರ್ತಾನ. ಹೌದು, ಭಾರಿ ಚಲೋ ಕೊಡ್ತಾನವ, ಮತ್ತು ಕಡಿಮೆ ರೇಟ್. ಏನವ ಸುಮಕ್ಕ ಸವಿತಕ್ಕ ಮಾತು ನಡೆಸಿರ್ಲ, ಮತ್ತೆ ತಿರುಗಾಡ. ಏ ಬಾರ ಯಾಕ ಭಾಗ್ಯಕ್ಕ, ಬಾ, ಮಜ್ಜಿಗೆ ಕುಡಿಯಾಕತ್ತವ, ಮಜ್ಜಿಗೆ ಕುಡಿ ಬಾ. ಹ್ಞೂ ಕೊಡ್ರಿ ಒಂದು ಲೋಟ, ಬೈದ್ರು ಬೈವಲ್ರಕ್ಕ ಕಡೆಗೆ ಬಿಸ್ಲತ್ತೈತಿ. ಏ ಹೊಲ್ಸ ನೀನು ಒಳ್ಳೆ, ನಾವು ಯಾವಾಗ ಬೈತೇವೆ? ಬಾ ಬ ಕುಡಿಯಬೇಕಾರ ಏನಾದರೂ ಚಾಗಿ ಕುಡಿಯಬೇಕಾರ ತಿಂಡಿ ತಿನ್ನಬೇಕಾರ ಯಾರು ಬಂದ್ರೆ ಬರ್ರಿ ಅಂತ ಕರೆದು ಕೊಡ್ಬೇಕು ಇದ್ದಿದ್ರಲ್ಲ. ಅದೇ ಅಂತ ಹೊಲ್ಸು ಬುದ್ಧಿ ಮುಚ್ಚಿಟ್ಕೊಳೋದು. ನೀ ಒಳ್ಳೆ.
ಚಲೋ ಆಗ್ಯಾವ ಮಜ್ಜಿಗೆ. ಯಾರು ಸವಿತಾ ಮಾಡಿ ಏನು? ಯಾಕ ನಮ್ಮ ತಂಗಿ ಮಾಡ್ಯಾಳ ನೋಡು. ನೀವಿಬ್ಬರು ಏನೋ ಹೇಳ್ರಿ ಜಯಕ್ಕನ ಸೊಸೆ, ಅಡುಗೆ ಆಗಲಿ ಏನಾರ ಆಗಲಿ ಭಾರಿ ಮಸ್ತ್ ಮಾಡ್ತೀರಿ ನೋಡು. ನಿಮ್ಮವರು ಭಾಳ ಚಲೋ ಕಲಿಸ್ಕೊಟ್ಟಾರ ನೋಡುವ ನಿಮಗೆ. ಯಾಕ ಇನ್ನೊಂದಿವ್ಸ ಬೇಕತ್ತೇನ? ಬ್ಯಾಡ ತಗೋವ, ಎಲ್ಲರಿಗೂ ಬೇಕಲ್ಲ. ಭಾಗ್ಯಕ್ಕ ನಿಂಗೆ ಬೇಕಾ ಮಜ್ಜಿಗೆ? ಸಾಕುವಾ, ಇವಿಷ್ಟು ಸಾಕು. ಏನೇ ಅಪರೂಪ ಆಗೈತಲ್ಲ ಇತ್ತಾಗ ಬರೋದು. ಏನು ಮಾಡ್ತಿ, ಏನಾರ ಕೆಲಸ ಇರ್ತದ, ಅತ್ತಾಗ ಇತ್ತಾಗ ಮಾಡ್ಕೊಂಡು ಕೂತ್ಯಾರ ಬರೋಕ್ಕಾಗಿರಲ್ಲ. ಈ ಬಿಸ್ಲಾಗ ಹೊರಬೀಳಕ್ಕಾಗಲ್ಲ ನೋಡು. ಏ ಮನೆ ಬಾರಿ 10 ಕಿಲೋಮೀಟ್ರ್ ದೂರ ಐತೆ ನೋಡಿ ಈಕಿಗೆ, ಹೊರಬೀಳಕ್ಕಾಗಲ್ಲ ಅಂತ. ಹೇ ಹಂಗಲ್ಲಲ್ಲಿ ನೀವು ಕೆಲಸ ಮಾಡ್ತಿರ್ತೀರಿ, ಬಂದು ಬಂದು ಕುತ್ಕೊಂಡು ನಾ ಏನು ಮಾಡಲಿ? ನಂದೇನು ಇಬ್ಬರು ಕೆಲಸ, ಅದಕ್ಕೆ ದಿನ ಎಲ್ಲಿ ಬರೋದು ಹೇಳಿ ಸುಮ್ಮ ಕುತ್ಕೊತಿದ್ದೆ ಹೇಳಿ. ಹಾಗಾದ್ರೆ ಈಗ ಯಾಕೆ ಬಂದು? ಅಯ್ಯ ಸುಮ್ಮ ನೀನು ಏನಿಲ್ಲಲ್ಲೇ, ಒಂದು ಸೇರು ಹಿಟ್ಟು ಬೇಕಾಗಿತ್ತು ನೋಡು. ಜೋಳ ಹಾಕ್ಸಿಂದ ಕೊಡ್ತೇನೆ. ಕರೆಂಟ್ ನೆಟ್ಗೆ ಇರುವಲ್ತ, ಅವ 3 ಲೈನ್ ಇಲ್ಲ 2 ಲೈನ್ ಇಲ್ಲ ಅಂತ ಏನು ಗಿರಣಿ ಒಂದು ಕಲಾಗ ಸಾಕಾಗೈತೆ ನೋಡು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನಿನ್ನೆದು ದೊಣಗಾಯಿ ಪಲ್ಯ ವಿಡಿಯೋ ಮತ್ತು ನಾವೆಲ್ಲರೂ ಮನೆಯವ್ರು ಕೂಡ ನಾಷ್ಟ ಮಾಡಿದ ವಿಡಿಯೋ ಹಾಕೇವ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡ್ತಿರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಈ ಹಳ್ಳಿ ಜೀವನದ ವಿಡಿಯೋ ತೋರ್ಸೋಕೆ ನಾವು ಪ್ರಯತ್ನ ಮಾಡ್ತೀವಿ, ಅದಕ್ಕೆ ನಿಮ್ಮ ಸಹಕಾರ ಬೇಕೇ ಬೇಕ್ರಿ. ಮಜ್ಜಿಗೆ ಕುಡಿ ಬರ್ರಿ. ಮತ್ತೆ ನೋಡಲ್ಲ ನಮ್ಮ ಅಕ್ಕ ನೋಡಿ ನೋಡ್ತಾ ಮಾತಾಡ್ಕೊಂಡು ಕೆಲಸ ಮುಗಿಸ್ಬಿಡ್ತಾಳೆ. ನಾನು ಬಾಯಿ ತಕ್ಕೊಂಡು ನಿನ್ನ ಕೂಟ ಮಾತಾಡ್ಕೊಂತ ಕುಂತ್ಬಿಡ್ತೆ. ಅನ್ನ ಕೆಟ್ಟು ಬಿಟ್ಲಾಕಿ ಅನ್ನ ಆಗೋತು. ಹೌದು ಬಿಡ ಬಗ್ಗಿಗೆ ಏನು ಅಡುಗೆ ಮಾಡ್ಬೇಕು ತಿಳಿವಲ್ದಾಗೈತೆ. ಈ ಬಿಸಿಲಿಗೆ ಅದಕ್ಕೆ ಊಟ ಹೋಗಲ್ಲ ಏನಿಲ್ಲ. ಕಡೆಗೆ ಅನ್ನನಾರ ಮಾಡಿಟ್ರೆ ಮತ್ತು ಮಜ್ಜಿಗೆ ಗಿಜ್ಜಿಗೆ ಇದ್ರೆ ಒಂದಿಟ್ಟು ಒಗ್ಗರಣೆ ಕೊಟ್ಕೊಂಡು ಉಣ್ಣಾಕರ ಬರ್ತೈತಿ. ಅದಕ್ಕೆ ಮಾಡಿದೆ. ಹುಡುಗರು ಸಂಜೆಗೆ ಬರ್ತಾವ, ಇವರು ಸಂಜೆಗೆ ಬರೋರು. ಈ ನಮ್ಮ ನಾಗಣ್ಣನು ಇಲ್ಲೆಲ್ಲೆಲ್ಲ ಹೋಗಿರ್ತಾನೆ, ಬಂದು ಮಜ್ಜಿಗೆ ಗಿಜ್ಜಿಗೆ ಕುಡ್ದ ಅಂದ್ರೆ ಉಣ್ಣಾಕವಲ್ದಾಕ ನಾವು ನಂತರ ಬಿಸಿಲಿಗೆ. ಬೈತೇನೆ, ಸರಿಯಾದ ಟೈಮ್ಗೆ ಊಟ ಮಾಡಿರಿ, ಗ್ಯಾಸ್ ಆ್ಯಸಿಡಿಟಿ ಆಕೈತಿ ಅಂತೇಳಿ. ಅಯ್ಯೋ ತೀರ ಬಿಡ್ರಿ, ಏನೂ ಆಗಲ್ಲ, ಈ ಬಿಸಿಲಿಗೆ ಊಟ ಸೇರಲ್ಲ ಅಂತಾನೆ. ಹೌದಾ ಯವ್ವ, ನಾನು ಹಾಗಾಗಿ ಜೋಳ ಹಾಕ್ಸ್ಕೊಂಬರಕ್ಕೆ ನನಗೂ ಬೇಸರ ಬಂದೈತಿ. ಇವನ್ ಗಿರಣಿ ಒಂದು ಹೋಗಿ ನಿಂತ್ಕೊಂಡ್ರು ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಸೊಳ್ಳೆ ಕಟ್ಸ್ಕೊಂಡು ಸಾಕಾಕೈತಿ. ಅದಕ್ಕೆ ಹಿಟ್ಟು ಕಡಾಯಿಸ್ಕೊಂಡು ಹೋಗೋಣ ಅಂತ ಬಂದೆ. ಒಂದು ಸೇರು ಕೊಡ್ರಿ, ತಂದು ಕೊಡ್ತೇನೆ. ಹ್ಞೂ ಆತ ಅಕ್ಕ, ನೀನು ಏನಾರು ಒಯ್ದ್ರೆ ತಂದ ಕೊಡಲ್ಲ ಯವ್ವ, ಸಾಮಾನ ಇರಲ್ಲ ಇಲ್ಲಿ, ಹುಡುಕಾಡ್ಬೇಕು ನಾವು. ಪ್ಲೇಟ್ ಗೀಟ್ ಏನಾರು ಕೊಟ್ಟು ಕುಸಿರ ಅಲ್ಲೇ ಇಟ್ಕೊಂತಿ. ಕಡೆಗೆ ಅತ್ಯಾರು ಅಕ್ಕಿ ಮನ್ಯಾಗ ಬಿಟ್ಟು ಬರ್ತೀರಿ, ಇಲ್ಲಿ ಹುಡುಕಾಡ್ತೀರಿ ಅಂತ ಬೈತಾರ. ಇಲ್ಲಿ ಕೊಡು ಸುಮ್ಮ, ಏನಾಗಲಿಲ್ಲ. ಕಡೆ ಗುಂಡ ಪುಟಾಣಿ ಬಂದಿನ ತಗೊಂಬರ್ತಾರೆ, ಇಲ್ಲ ಅಕ್ಕಿನ ತಂದು ಕೊಡ್ತಾಳೆ. ಹಿಟ್ಟು ಹಾಕಿ ಕೊಡು ಆ ಕಡೆಗೆ ಬುಟ್ಟ್ಯಾಗ. ತಗೋಯಕ್ಕ, ಹಿಟ್ಟಿಗೆ ಬಡ್ಡಿ ಹಾಕಿ ಕೊಡ್ಬೇಕು ನೋಡಿ ಕೊಡ್ಬೇಕಾರೆ. ಏ ಸುಬ್ಬಿ ಕೊಡು. ಏ ತಮಾಷೆ ಮಾಡಿದ್ದೆ ಯವ್ವ, ನೀ ಯಾಕೆ ಸಿಟ್ಟಿಗೈತಿ? ಇಲ್ಲಲ್ಲೇ, ನಾ ಎಂತಕ್ಕೆ ಸಿಟ್ಟಿಗೆ ಹೇಳಿ, ನಾನು ತಮಾಷೆನೇ ಮಾಡಿದ್ದೆ. ನಂಗೆ ಗೊತ್ತಿಲ್ಲ ನನಗೆ ಕಾಡಿಸ್ತಿ ಹೇಳಿ. ಹೇಳು, ನಿಮ್ಮ ಅತ್ತಿ ಇಲ್ಲ ಅಂದ್ರೆ ಮನ್ಯಾಗ ಬಣ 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 ಆತದ ನೋಡು, ಗಲಾಟೆನೇ ಇರಲ್ಲ. ಅವ್ರು ಹಿಂಗೆ ಹೋಗಿರ್ತಾರ, ಅಲ್ಲಿ ಕಡೆಗೆ ಎಲ್ಲಮ್ಮ ಕಂಡಿತ್ತಂದ್ರೆ ಅಲ್ಲಾರ ಕುತ್ಕೊಂತಾರ, ಇಲ್ಲ ಸುಶೀಲಕ್ಕರ ಮನೆ ಹತ್ರ ಅಂದ್ರೆ ನಿಂತ್ಕೊಂತಾರ. ಇನ್ನು ನೀ ಹಾಲು ತರ್ತೀಯಲ್ಲ ಕುಂಟು ಮಲ್ಲವ್ವ, ಏ, ಹಂಗೆ ಹೇಳ್ಬೇಡ, ಸಿಟ್ಟು ಬರ್ತೈತೆ ಅಮ್ಮಗ. ಕುಂಬಾರ ಮಲ್ಲವನು ಅಂತಾರಲ್ಲ, ಹಂಗ್ಯಾಕೆ ಅಂತಾರಕ್ಕ? ಏನೋ ಗೊತ್ತಿಲ್ಲ, ಹಂಗೆ ಅಂತಾರ. ಅವ್ರಿಗೆ ಯಾಕೆ ಹಂಗೆ ಅಂತಾರ? ಅವ್ರ ತಂಗಿ ಬೇಕಾದಾರ ನಮ್ಮ ಮನೆ ಹತ್ರ ಗಿರ್ಜವ್ವರು, ಅವ್ರಿಗೂ ಹಂಗೆ ಅಂತಾರೆ. ಇನ್ನು ಕುಂಟ್ ಮಲ್ಲವ ಅಂದ್ರೆ ಅವ್ರು ಒಂದು ಕಾಲ ಮ್ಯಾಲೆ ಹಿಂಗೆ ಮಾಡಿ ನಡೀತಾರಲ್ಲ, ಅದು ಕುಂಟ್ ಮಲ್ಲವ ಕುಂಟ್ ಮಲ್ಲವ ಅಂತಾರೆ. ಈ ನಮ್ಮ ಉತ್ತರ ಕರ್ನಾಟಕದಾಗ ಹಿಂಗೆ ನೋಡಿ, ಬರೀ ಅಡ್ಡ ಹೆಸರು ಇಡ್ತಾವೆ. ಅಥವಾ ಹೊಕ್ಕೇನಿ, ಹಂಚಿಡ್ಬೇಕು ನಾ ರೊಟ್ಟಿಗೆ, ಬಿಸಿಲು ಹತ್ತತಿ, ನೀರು ಇಳಿತಾವೆ ಎಲ್ಲ ಕಡೆಗೆ. ಏನ, ಎಲ್ಲ ಕಡೆಗೆ ನೀರು ಇಳಿತಾವು? ಏ, ಈಕಿ ಏನೇನೋ ಮಾತಾಡ್ತಾಳ, ನಾ ಹೊಕ್ಕೇನೆ ಸಹಿತ. ಅಲ್ಲಕ್ಕ, ನೀನೇ ಅಂದಿಲ್ಲ ಎಲ್ಲ ಕಡೆಗೆ ನೀರು ಇಳಿತಾವಂತ? ಏ ಸುಮ್ಮನಿರ, ಆಯ್ತು, ಹಂಗೆ ಮಾತಿಗತ ಅದು, ನೀನು ಎಲ್ಲೋ ಡಬಲ್ ಮೀನಿಂಗ್ ಮಾಡ್ತಿ. ಸರಿ ತಗೋ, ಬರ್ತೀನಿ. ನಿನ್ನ ತಂಗಿ ಜೊತೆಗೆ ಮಾತಾಡೋದಾಗಲ್ಲ. ಪಾಪ ಸುಮ್ಮ ಆಕಿಗೆ ಏನೇನೋ ಒಂಥರ ಅನ್ನಿಸ್ತಾ ಏನ. ನೋಡುವ, ಅನ್ನ ಒಂದು ಮಾಡಿಟ್ವಿ, ನೋಡೋಣ ಅತ್ತಿಯರು ಬರಲಿ. ಚಟ್ನಿ ಪುಡಿ ಆದಿ ಇದೈತಿ, ಮಜ್ಜಿಗೆಗೆ ಬೆಳ್ಳುಳ್ಳಿ ಜಜ್ಜಿ ಒಗ್ಗರಣೆ ಕೊಟ್ರಾಕೈತಿ. ಏನು ಬೆಳಗಿನ ಏನೋ ತಿಂಡಿಗೆ ಉಳ್ದತೆ ಏನ ಬೇಡ, ಸಂಜೆಗೆ ಬೇಕಾದ್ರೆ ಒಂದು ನಾಲ್ಕು ರೊಟ್ಟಿ ಹಾಕಿರಕೈತಿ. ಅವಾಗ ಎಲ್ಲರೂ ಮನೆಯಾಗಿರ್ತಾರೆ. ಆ ಹುಡುಗರು ಸಾಲ್ಯಾಗ ಬರೀ ಅನ್ನ ಸಾರು ತಿಂದು ಬರ್ತದೋ, ಅವಾಗ ಮಾಡಿದ್ರಾತು. ಹ್ಞೂ ನಾಯಕ, ಆತು, ಹಂಗೆ ಮಾಡೋಣಂತ. ಈಗ ಹೊರೇನ ಆಗೋದಿಲ್ಲ ನೋಡಿ ಹಿಂಗೆ ಮಾತಾಡ್ಕೊತ ಕೂತ್ರ. ಆತ, ಬಾಂಡೆ ನಾ ತಿಕ್ಕಿ ತೊಳ್ಕೊಂಬತ್ತೆ. ನೀ ಏನು ಮಾಡ್ತಿ? ಇಲ್ವಾ, ಇದೆಲ್ಲ ತೆಗೆದು ಇದನ್ನು ಕಸ ಗುಡಿಸಿ ಚೊಕ್ ಮಾಡಿ ಇಡ್ತೀನಿ. ಪಾಠಶಾಲೆಗೆ ಹೋಗಿ ಕೂತ್ಕೊಳ ನಡಿ, ಅತ್ತಿಯರು ಬರಲಿ, ಬಂದಮೇಲೆ ಕೇಳಿ ಮಾಡಿದ್ರಾತು. ನೋಡಿರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ತಂಗಿದು, ನಂದು ಮತ್ತು ನಮ್ಮ ಪಕ್ಕದ ಮನೆ ಭಾಗ್ಯಕ್ಕಂದು ಹರಟೆನೇ ಆಯಿತು. ಈ ರೀತಿ ಯಾರಾದರೂ ಹರಟೆ ಹೊಡತಿದ್ರೆ, ಪಕ್ಕ ಪಕ್ಕದವ್ರು ಬಂದಾಗ ತಮಾಷೆ ಮಾಡ್ತಿದ್ರೆ, ಅದು ಆ ರೀತಿ ಮಾಡೋದು ನಿಮ್ಗೆ ಇಷ್ಟನಾ? ಕಮೆಂಟ್ ಮಾಡಿರಿ. ನೀವು ಹಿಂಗೆ ಮಾಡ್ತೀರಾ? ನಾವಂತೂ ಹಿಂಗೆ ಮಾಡ್ತೀವಿ ರೀ. ಅಕ್ಕಪಕ್ಕದವ್ರು ಯಾರು ಬಂದ್ರೆ ಬೇಜಾರು ಕಡೆ ಕೂತ್ಕೊಂಡು ಮಾತಾಡಿ ನಗ್ಯಾಡೋದು, ಚಹಾ ಕುಡಿಯೋದು ಅಥವಾ ಏನಾದ್ರು ಮಜ್ಜಿಗೆ ಗಿಜ್ಜಿಗೆ ಕುಡಿಯೋದು. ದಯವಿಟ್ಟು ಸಪೋರ್ಟ್ ಮಾಡ್ರೆ. ಎಲ್ಲರಿಗೂ ಶುಭ ದಿನ ರೀ.